Hi friends, karunya Kannada ಕಿಚನ್ಗೆ ಸ್ವಾಗತ. ನಾನು ಈ ದಿನ ಮನೆಯಲ್ಲಿ ಹೇಗೆ ನೈಸ್ ಉಪ್ಪು ಮಾಡೋದಂತ ನಿಮಗೆ ತೋರಿಸ್ತೇನೆ. ಈ ನೈಸ್ ಉಪ್ಪು ಮಾಡಿದಾಗ ಇದರಲ್ಲಿ ಸ್ವಲ್ಪ ಸಹ ನೀರಿನ ತೇವಾಂಶ ಇರೋದಿಲ್ಲ. ಹೇಗೆ ಮಾಡುತ್ತೀನಂತ ನಿಮಗೆ ತೋರಿಸ್ತೀನಿ ಬರ್ರಿ. ಒಂದು ಅಗಲವಾದಂಥ ಪ್ಲೇಟಲ್ಲಿ ಒಂದು ಗ್ಲಾಸಷ್ಟು ಉಪ್ಪು ಹಾಕ್ಕೊಂಡು ಈ ಉಪ್ಪನ್ನು ಎಲ್ಲ ಪ್ಲೇಟಲ್ಲಿ ಎಲ್ಲ ಅಗಲ ಮಾಡ್ಕೋಬೇಕ್ರಿ. ಹಿಂಗೆಲ್ಲ ಮಾಡ್ಕೊಂಡು ಆದಮೇಲೆ ಈ ಉಪ್ಪನ್ನು ತೆಗೆದುಕೊಂಡೋಗಿ ನಾವು ಸುಮಾರು 1-2 ತಾಸು ಬಿಸಿಲಿರುವಂಥ ಸ್ಥಳದಲ್ಲಿ ನಾವು ಇಡಬೇಕ್ರಿ. ಯಾಕೆಂದರೆ ಇದರಲ್ಲಿ ನೀರಿನ ಅಂಶ ಇರಬಾರ್ದ್ರಿ, ಅದಕ್ಕೆ ನಾವು ಬಿಸಿಲಿಗಿಡಬೇಕು. ಬಿಸಿಲಿಗಿಟ್ಟು ಆದಮೇಲೆ ನಾವು ತಗೊಂಡು ಬಂದು ಒಂದು ಮಿಕ್ಸಿ ಜಾರಲ್ಲಿ ಬಿಸಿಲಿಗಿಟ್ಟಿರುವಂಥ ಈ ಉಪ್ಪನ್ನು ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಹಾಗೆ ಮಧ್ಯದಲ್ಲಿ ನಾವು ಮುಚ್ಚಳವನ್ನು ತೆಗೆದು ಸ್ಪೂನ್ ತಗೊಂಡು ಇಲ್ಲಿ ಸೈಡಲ್ಲಿರುವಂಥ ಈ ಉಪ್ಪನ್ನೆಲ್ಲ ಸ್ಪೂನಿಂದ ಹಿಂಗೆಲ್ಲ ಸರಿ ಮಾಡ್ಕೋಬೇಕ್ರಿ. ಸರಿ ಮಾಡಿಕೊಂಡು ಮತ್ತೆ ಮಿಕ್ಸಿ ಹಾಕ್ಕೋಬೇಕ್ರಿ. ಈ ಮಿಕ್ಸಿ ಹಾಕ್ಕೊಂಡಿರುವಂಥ ಉಪ್ಪನ್ನು ತಿರುಗಿ ಅದೇ ಪ್ಲೇಟಿಗೆ ಹಾಕ್ಕೋಬೇಕ್ರಿ. ಹಾಕ್ಕೊಂಡು ಮತ್ತೆ ಈ ಪ್ಲೇಟಲ್ಲಿ ಈ ನೈಸ್ ಉಪ್ಪನ್ನೆಲ್ಲ ಈಗ ಅಗಲ ಮಾಡ್ಕೋಬೇಕ್ರಿ. ಮತ್ತು ಇದನ್ನು ತಗೊಂಡೋಗಿ ಬಿಸಿಲಲ್ಲಿ ಇಡಬೇಕ್ರಿ. ಒಂದು ಅರ್ಧ ತಾಸು ಬಿಸಿಲಲ್ಲಿ ಇಟ್ಟರೆ ಸಾಕು. ಆಮೇಲೆ ನೋಡಿರಿ, ನಾನು ಬಿಸಿಲಲ್ಲಿ ಇಟ್ಟು ತಗೊಂಡು ಬಂದೀನಿ. ಇದರಲ್ಲಿ ಸ್ವಲ್ಪ ಸಹ ನೀರಿನ ಅಂಶ ಇಲ್ದಂಗೆ ಎಲ್ಲ ನೀರೆಲ್ಲ ಡ್ರೈ ಆಗಿದೆ ರೀ. ಈಗ ಇದನ್ನು ಒಂದು ಜಲ್ಡಿಯಲ್ಲಿ ಹಾಕ್ಕೊಂಡು ಜಲ್ಡಿ ಮಾಡ್ಕೊಳನ್ರಿ. ಎಲ್ಲನ ಗಂಟು ಇಲ್ಲ ಉಪ್ಪು ಇರೋದಾದರೆ ಎಲ್ಲ ಜಲ್ಡಿಯಲ್ಲಿ ಬಂದುಬಿಡ್ತೈತೆ ರೀ. ನೈಸ್ ಇರೋದೆಲ್ಲ ಕೆಳಗೆ ಹೋಗ್ತೈತೆ. ಈಗ ಒಂದ್ಸರಿ ಎಲ್ಲ ಜಲ್ಡಿ ಮಾಡ್ಕೊಂಡು ಆದಮೇಲೆ ನೋಡಿರಿ, ಇಲ್ಲಿ ತೋರಿಸಿದ್ದೀನಿ, ದಪ್ಪ ಇರುವಂಥ ಉಪ್ಪೆಲ್ಲ ಜಲ್ಡಿಯಲ್ಲಿ ಬಂದುಬಿಡ್ತು. ಈಗ ರೆಡಿ ಆಗಿದೆ ನೋಡಿರಿ. ನಾವು ಮನೆಯಲ್ಲೇ ಆರಾಮಾಗಿ ನೈಸ್ ಉಪ್ಪು ಹೇಗೆ ಮಾಡ್ಕೊಳೋದಂತ. ನಾನು ಮಾಡಿರುವ ಈ ವಿಧಾನ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಪಕ್ಕದಲ್ಲಿರುವಂಥ ಗಂಟೆ ಗುರುತನ್ನು ಕ್ಲಿಕ್ ಮಾಡಿರಿ. ಧನ್ಯವಾದಗಳು.